ಮನುಷ್ಯರ ಬಗ್ಗೆ ಮಾತನಾಡ್ದ ಬಸವಣ್ಣ. ಯಾರ ಮನೆಯಲ್ಲಿ ಮಾತನಾಡ್ದ? ವೇಶ್ಯೆಯ ಮಾಯಾದೇವಿಯ ಮನೆಯಲ್ಲಿ ಮಾತನಾಡ್ದ. ಮಾದಾರ ಚೆನ್ನಯ್ಯನ ಗುಡಿಸಿನಲ್ಲಿ ಮಾತನಾಡ್ದ. ಹರಳಯ್ಯನ ಚಪ್ಪಲಿ ಅಂಗಡಿಯಲ್ಲಿ ಮಾತನಾಡ್ದ. ಡೋಹಾರ ಕಕ್ಕಯ್ಯನ ತೊಗಲಿನ ಮನೆಯಲ್ಲಿ ಮಾತನಾಡ್ದ. ಕುಂಬಾರ ಗುಂಡಯ್ಯನ ಗಡಿಗೆಯಲ್ಲಿ ಮಾತನಾಡ್ದ. ಮಾದಾರ ಚೆನ್ನಯ್ಯನ ಅಂಬಲಿಯಲ್ಲಿ ಮಾತನಾಡ್ದ. ಸೂಳೆ ಸಂಕವನ ಜೊತೆಯಲ್ಲಿ ಮಾತನಾಡ್ದ. ಸತ್ಯಕ್ಕನ ಜೊತೆಯಲ್ಲಿ ಮಾತನಾಡ್ದ. ಅಂಬಿಗರ ಚೌಡಯ್ಯನ ಜೊತೆಯಲ್ಲಿ ಮಾತನಾಡ್ದ. ಮಡಿವಾಳ ಮಾಚಿದೇವರ ಜೊತೆಯಲ್ಲಿ ಮಾತನಾಡ್ದ. ಇದು ಬಸವಣ್ಣ. ಕೋನು ಬಸವಣ್ಣ? ಬಸವಣ್ಣ ಅಲ್ಲಿ ಮಾತಾಡ್ದ. ಎಲ್ಲಿ ಮಾತನಾಡ್ದ ಬಸವಣ್ಣ? ಯಾರ ಜೊತೆಯಲ್ಲಿ ಮಾತನಾಡ್ದ? ಯಾರ ಜೊತೆಯಲ್ಲಿ ಮಾತಾಡ್ದ? ನೋಡಿ, ಒಂದು ಪ್ರಶ್ನೆ ಕೇಳ್ತೀನಿ. Character is loss, everything is loss ಅಂತಾರೆ ವೈದಿಕರು. Character is loss, everything is loss ಅಲ್ವಾ? ಕ್ಯಾರೆಕ್ಟರ್ ಅಂದ್ರೆ ಏನ್ ಮಾಡಿಬಿಟ್ಟಿದ್ದಾರೆ ಈ ಸಮಾಜದಲ್ಲಿ ಅಂದ್ರ, ಸ್ವಲ್ಪ ಕುಡ್ದಾನ ಅಂತಂದ್ರೆ ಅವ್ನ ಕ್ಯಾರೆಕ್ಟರ್ ಹೋಗೈತೆ ಅಂತ ಬಿಡ್ತಾರೆ. ಅದು ಅವನ ವ್ಯಸನ, ಅದು ಕ್ಯಾರೆಕ್ಟರ್ ಅಲ್ಲ. ಅದು ಅವನ ದೌರ್ಬಲ್ಯ, ಅದು ಅವನ ವ್ಯಸನ, ಅವನ ದೌರ್ಬಲ್ಯ, ಅವನ ಬಡತನದ ಅನಿವಾರ್ಯತೆ ಹಂಗಂತೇಳಿ ಕುಡಿಯಕ್ಕೆ ಹೋಗಬಾರ್ದು. ಮತ್ತು ಅದನ್ನು ಮುಂದಿಂದ ಹೇಳ್ಬಿಡ್ತೀನಿ, ಕುಡಿಬಾರ್ದು. ಅಕಸ್ಮಾತ್ ಅವನು ಏನಾದರೂ ಒಂದಿಷ್ಟು ಸುಳ್ಳು ಹೇಳಿದ್ರೆ ಅವನ ಕ್ಯಾರೆಕ್ಟರ್ ಹೋಯ್ತು ಅಂತೀವಿ ನಾವು. What is the character? ಏನು ಕ್ಯಾರೆಕ್ಟರ್? ಬಹಳ ಜನ ಹೇಳ್ತಾರೆ character is loss, everything is loss, wealth is loss, everything is loss. ಬದುಕಬಾರ್ದ ಈ ಜಗತ್ತಿನಲ್ಲಿ. ಬಸವಣ್ಣ ಬರುವ ಪೂರ್ವದಲ್ಲಿ ಇದೇ ಇತ್ತು, ಕ್ಯಾರೆಕ್ಟರ್ ಹೋಗಿದೆ, ಅವನ ನಡತೆ ಹೋಗಿದೆ ಅಂತ ಹೇಳಿದ್ರು. ಹಾಗಾದ್ರೆ ಕ್ಯಾರೆಕ್ಟರ್ ಹೋಗಿದೆ ಅಂತ ಹೇಳೋದಾದ್ರೆ ಬಸವಣ್ಣ ವೇಶ್ಯನನ್ನ ಶರಣೇನಾಗಿ ಮಾಡಿದ್ನಲ್ಲ, what is the character? What is the character? ಒಬ್ಬಳು ಸೂಳೆ ಶರಣೆ ಆಗ್ತಾರೆ ಅಂತಂದ್ರೆ ಏನದು ಕ್ಯಾರೆಕ್ಟರ್ ಅಂದ್ರೆ? ಅದಕ್ಕೆ ಬಸವಣ್ಣ ಬರ್ದ, ಸೂಳೆ ತನುವನಪ್ಪಿ ಸುಖವ ಕೊಡುವಳಲ್ಲದೆ ಮನವನಪ್ಪಿ ಸುಖವ ಕೊಡುವಳೆ. ಬಹಳ ಜನರದ ಕ್ಯಾರೆ ಬಹಳ ಜನರದ ದೇಹ ಚೆನ್ನಾಗಿರ್ತದ, ಮನಸ್ಸು ವೇಶ್ಯ ಆಗಿರ್ತದೆ, ಮನಸ್ಸು ಹಾದರ ಇರ್ತದೆ. ವಿಭೂತಿ ಬಡ್ಕೊಂಡಿರ್ತಾರ, ಏ ನೋಡ್ಬೇಕು ಜರ್ತಾರಿ ಪೀತಾಂಬರ, ನಾ ಹೆಂಗಿದ್ಯೋ ಇದೇ ಆ ಥರದ ಮನಸ್ಸು. ನನ್ನ ಶಬ್ದ ಬಹಳ ಕಠಿಣ ಇರ್ತದೆ. ಹಂಗೈತ ಹಂಗಿದ್ಯೋ, ಆರಾಮಿದೇನೋ, ಚೆನ್ನ. ಈ ಗತ್ತುತನದ ಮಾತಿದೆ, ಇದು ಹೋಗಬೇಕು ಮನುಷ್ಯನಿಗೆ. ಈ ಗತ್ತುತನದ ಅಹಂಕಾರದ ಶಬ್ದ ನಿಲ್ಲಬೇಕು ಅಂತ ಬಂದ ಬಸವಣ್ಣ. ಯಾರಾದ್ರೂ ಕೆಳವರ್ಗದವರು ಬಂದು ನಮಸ್ಕಾರ ರೀ ದಣಿ ಅಂದ್ರ, ಆ ಏನೋ ಆರಾಮಿದೇನಾ, ಅವನ ನಮಸ್ಕಾರಕ್ಕೆ ಪ್ರತಿ ನಮಸ್ಕಾರ ಕೊಡಲಾರದ ಮನುಷ್ಯರಿಗೆ ಮನುಷ್ಯರಿಗೆ ಗೌರವ ಕೊಡಲಾರದ ಜನ ನೀವು.
ಮನುಷ್ಯರನ್ನು ಮನುಷ್ಯನಾಗಿ ಕಾಣಲಾರದ ಜನ ನೀವು, ಕಾಣುವ ಮನುಷ್ಯರ ಪ್ರೀತಿ ಮಾಡಲಾರದವರು ನೀವು, ಕಾಣದ ದೇವರನ್ನು ಪ್ರೀತಿ ಮಾಡಲು ಸಾಧ್ಯವೇ ಜಗತ್ತಿನಲ್ಲಿ? ಏನ್ರಿ ಹೇಳಿ? ನಮಸ್ಕಾರ ಅಂದ್ರೆ ನಮಸ್ಕಾರ ಅನ್ನಲ್ರಿ, ಎಷ್ಟು ಹಿಂಸೆ. ಬಸವಣ್ಣ ಅದಕ್ಕೆ ಹರಳಯ್ಯನ ಮನೆಗೆ ಹೋದರು, ಪ್ರಸಾದ ಮಾಡಿದ್ರು. ಪ್ರಸಾದ ಮಾಡಿದ್ಮೇಲೆ ಹರಳಯ್ಯ ಶರಣಾರ್ಥಿ ಬಸವಣ್ಣ ಅಂದ್ರು. ಬಸವಣ್ಣನಿಗೆ ಗೊತ್ತಿತ್ತು, ಅವನು ಶರಣಾರ್ಥಿ ಅಂದ ಮೇಲೆ ನಾನು ಒಂದು ಶರಣಾರ್ಥಿ ಹೇಳಿದ್ರೆ ಅಪರಾಧ ಆಗ್ತದೆ, ಪ್ರತಿ ಶರಣಾರ್ಥಿ ಹೇಳಿ ನಮಸ್ಕಾರಕ್ಕೆ ಒಂದು ದೊಡ್ಡ ಗೌರವ ತರಬೇಕು ಅಂತೇಳಿ ಯಾವಾಗ ಹರಳಯ್ಯ ಶರಣಾರ್ಥಿ ಅಂದ ಕೂಡಲೇ ಬಸವಣ್ಣ ಶರಣು ಶರಣಾರ್ಥಿ ಶಿವಶರಣ ಹರಳಯ್ಯ. ಇದು ಮೊದಲು ಕಲಿಬೇಕು ದೊಡ್ಡವರಾದವರು. ಗತ್ತಿರ್ಬೇಕು ಮನುಷ್ಯನಿಗೆ, ಅಹಂಕಾರ ಇರಬಾರ್ದು. ನಮಸ್ಕಾರಕ್ಕೆ ಪ್ರತಿ ನಮಸ್ಕಾರ ಕೊಡುವ ಗೌರವ ಇರಬೇಕು. ಎಸ್ ಎಸ್ ಎಲ್ ಸಿ ಹತ್ತು ಸಲ ಫೇಲ್ ಆಗಿರ್ತಾರ, ಪಂಚಾಯತಿ ಮೆಂಬರ್ ಆಗಿರ್ತಾರ, ಸಂಡಾಸ್ ರೊಕ್ಕ ತಿಂದು ಬದುಕ್ತಾ ಇರ್ತಾರೆ. ಗರ್ಗರಿ ಅವ, ಒಂದ್ ಬಟ್ಟೆ ನೋಡ್ಬೇಕು ಗರ್ಗರಿ, ಹತ್ತು ಸಲ ಫೇಲ್ ಆಗಿರ್ತಾರ ಮಗ. ನಮಸ್ಕಾರ ಅಂದ್ರೆ ಹಾ ಅಂದ್ರೆ ನಾನು ಏನಂತಂದ್ರೆ, ನಿಮ್ಮ ಸಮುದಾಯದೊಳಗಡೆ ಒಬ್ಬ ಏನಾರು ಮೆಂಬರ್ ಆಗಿದಾನ, ಅವನೇ ಕೇಳೋದು, ಹೆಂಗಿದ್ಯೋ, ಏ ನೀ ಹೆಂಗಿದ್ದೆ ಮೊದಲು ಹೇಳು, ಹೇಳ ನೀ ಹೆಂಗಿದ್ದೆ ಮೊದಲು. ನಾಲ್ಕು ಜನ ಹೆಣ್ಣು ಮಕ್ಕಳಲ್ಲಿ ಡಾಕ್ಟ್ರೇ ಪ್ರಶಸ್ತಿ ಪಡೆದ್ರಲ್ಲ, ನಿಮ್ಮಲ್ಲಿ ವಿನಂತಿಸ್ಕೊಳ್ತೀನಿ ಹೆಣ್ಣು ಮಕ್ಕಳೇ, ನೀವು ಡಾಕ್ಟರ್ ಓದ್ಲಿಕ್ಕೆ ಹೋಗಿದ್ದೀರಲ್ಲ, ದಯಮಾಡಿ ಹೆಣ್ಣು ಮಕ್ಕಳೇ ನಾನು ವಿನಂತಿಸ್ಕೊಳ್ತೇನೆ, ಇಂಥ ಹೆಣ್ಣು ಮಕ್ಕಳು ಹೆಚ್ಚಾಗಬೇಕು. ನೀವು ವಿದ್ಯಾವಂತರಾಗಿ, ಡಾಕ್ಟ್ರಾಗಿ, ಬುದ್ಧಿವಂತರಾಗಿ ನೀವು ದೊಡ್ಡ ದೊಡ್ಡ ಸಿಟಿಲಿ ಕೆಲಸ ಮಾಡಬೇಡ್ರಿ. ಹಳ್ಳಿಯಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳ ಕಷ್ಟದ ನಿವಾರಣೆಗಾಗಿ ಕೈ ಎತ್ತಿ ಬನ್ನಿ, ನೀವು ಕೈ ಎತ್ತಿ ಬನ್ನಿ, ಸಮಾಜದವರು ಎತ್ತಿ ಬನ್ನಿ. ಎಷ್ಟು ಕಷ್ಟ ಇದೆ ಹೆಣ್ಣು ಮಕ್ಕಳು, ಎಷ್ಟು ಕಷ್ಟದಲ್ಲಿ ಬದುಕ್ತಾ ಇದ್ದಾರೆ ದಲಿತ ಹೆಣ್ಣು ಮಕ್ಕಳು, ನೀವು ನೋಡಬೇಕು. ಕೆಲವು ಹೆಣ್ಣು ಮಕ್ಕಳಿಗೆ ಮಂತ್ಲಿ ಮೆನ್ಸಸ್ ಆಗಿದ್ದು ಗೊತ್ತಾಗೋದಿಲ್ಲ, ಅತ್ಯಾಚಾರ ಆಗಿದ್ದು ಗೊತ್ತಾಗೋದಿಲ್ಲ, ಹೆಣ್ಣು ಮಕ್ಕಳ ಗೈನಲಜಿಸ್ಟಿಕ್ ಸಿಸ್ಟಮ್ಸ್ಗಳೇ ಅವರಿಗೆ ಗೊತ್ತಾಗ್ತಾ ಇಲ್ಲ. ದಯಮಾಡಿ ನಾಲ್ಕು ಹೆಣ್ಣು ಮಕ್ಕಳು ಎಂ ಬಿ ಬಿ ಎಸ್ ಓದೋ ಹೆಣ್ಣು ಮಕ್ಕಳಿಗೆ ನನ್ನ ಕೈ ಮುಗಿದು ಕೇಳ್ಕೊಳ್ತೀನಿ, ನೀವು ವಿದ್ಯಾವಂತರಾದ ಮೇಲೆ ನೀವೆಲ್ಲೂ ದುಡಿಯೋಕೆ ಹೋಗಬೇಡ್ರಿ. ನಿಮ್ಮ ಸಮಾಜಕ್ಕೆ ನೀವು ದುಡಿದವ್ರನ್ನ ಬದಲಾವಣೆ ಮಾಡಿದ್ರೆ ನೀವು ಹುಟ್ಟಿದಕ್ಕೂ ಸಾರ್ಥಕ ಆಯಿತು ಅನ್ನತಕ್ಕಂಥ ಮಾತನ್ನು ಹೇಳಿಕೊಳ್ಳಿ. ಇಷ್ಟಪಡ್ತೇನೆ, ಸಾರ್ಥಕ ಆಯಿತು ಅಂತ ತಿಳ್ಕೊಳ್ತೇನೆ. ಸ್ವಾಮಿ, ಇನ್ನು ಹಳ್ಳಿಯಲ್ಲಿ ಅಸ್ಪೃಶ್ಯತೆ ತಾಂಡವ ಆಡ್ತಾ ಇದೆ. ಚಾ ಕೊಡಬೇಕಾದ್ರೆ ಇನ್ನೂ ಚಾ ಹೊರಗಡೆ ಕೂರಿಸಿ ಕೊಡ್ತಾರೆ, ಕಟಿಂಗ್ ಮಾಡ್ಲಿಕ್ಕೆ ಅವಕಾಶ ಸಿಗ್ತಾ ಇಲ್ಲ. ಭಯದ ವಾತಾವರಣದಲ್ಲಿದೆ ದೇಶ, ಭಯದ ವಾತಾವರಣದಲ್ಲಿದೆ ಪ್ರಜಾಪ್ರಭುತ್ವ, ಭಯದ ವಾತಾವರಣದಲ್ಲಿದೆ ಇವತ್ತಿನ ಡೆಮಾಕ್ರಸಿ.
ಎದ್ದು ಬರಬೇಕು, ಜಾಗೃತರಾಗಬೇಕು. ಜಾಗೃತರಾದ್ರೆ ಮಾತ್ರ ಭವಿಷ್ಯ ಇದೆ. ನಿಮ್ಮ ಮೇಲೆ ದೊಡ್ಡ ಅಪರಾಧ ಇದೆ. ಕಾನೂನನ್ನ ಕೈಗೆತ್ತಿಕೊಂಡು ನಿಮ್ಮ, ನಾನು ಯಾಕೆ ಮಾತನ್ನ ಹೇಳ್ತೀನಿ ಅಂತಂದ್ರೆ, ನಿಮ್ಮ ಬಗ್ಗೆ ಬಹಳ ಮಾತನಾಡಿ ಮಾತನಾಡಿದಕ್ಕಾಗಿ ಈ ಸ್ವಾಮಿ ಇಂಥವ್ರ ಬಗ್ಗೆ ಮಾತನಾಡಿ ಜನ ಎಚ್ಚರಿಸ್ಬಿಡ್ತಾರಲ್ಲ ಅಂತೇಳಿ ನಿಮ್ಮ ಸಮುದಾಯದವನಿಗೆ ಒಬ್ಬನಿಗೆ ರೊಕ್ಕ ಕೊಟ್ಟು ನನ್ನ ಮೇಲೆ ಅಟ್ರಾಸಿಟಿ ಕೇಸ್ ಬುಕ್ ಮಾಡು. ನಾವ್ ಹೆಂಗ್ ಬದುಕೋದು? ನಾವ್ ಯಾರ ಸಮಾಜಕ್ಕಾಗಿ ನಿಲ್ಲೋದು? ನಾನು ಈ ಪ್ರಶ್ನೆ ಕೇಳ್ತೀನಿ ವೇದಿಕೆ ಮೇಲೆ, ದಲಿತರ ವೇದಿಕೆ ಮೇಲೆ. ಹಾ, ಹೆಂಗ್ ಬದುಕೋದು ನಾವು? ಕೇವಲ ಎಂತೆಂತ ಕೆಲಸಗಳಾಗಿ ಬಿಡ್ತದೆ ಅಂದ್ರೆ ಒಬ್ಬರಿಂದ ಇಡೀ ಸಮುದಾಯಕ್ಕೆ ಬೇಸರ ಆಗಿಬಿಡ್ತದೆ ಒಂದೊಂದ್ಸಲ. ಕಾನೂನನ್ನು ಕೈಗೆತ್ತಿಕೊಳ್ಬೇಡಿ. ಪೊಲೀಸ್ ಸ್ಟೇಷನ್ಗೆ ಹೋದರೆ ಪರಿಹಾರ ಇಲ್ಲ. ಕುಳಿತು ನಾಲ್ಕು ಜನರ ಜೊತೆಯಲ್ಲಿ ಮಾತನಾಡಿ ಬಗೆಹರಿಸಿಕೊಳ್ಳಿ. ಇಂಥ ಬಣಕಾರ ಅನ್ನತಕ್ಕಂಥ ಹಿರಿಯರಿರ್ತಾರೆ, ಅಂಥವರ ಮಧ್ಯದಲ್ಲಿ ಬಗೆಹರಿಸಿಕೊಳ್ಳಿ. ಪ್ರೀತಿ ವಿಶ್ವಾಸದಿಂದ ಸಮಾಜದಿಂದ ಬದಲಾವಣೆ ಆಗಿ, ನೀವು ಪ್ರೇಮದಿಂದ ಬದಲಾವಣೆ ಆಗಿ ನಿಮಗೆ ಬದುಕಲಿಕ್ಕೆ ಹಕ್ಕದ. ಆದರೆ ಹಕ್ಕನ್ನ ಕೇವಲ ಗರ್ವದಿಂದ ಪಡೆದುಕೊಳ್ಳಬೇಡಿ, ಪ್ರೀತಿಯಿಂದ ಪಡೆದುಕೊಳ್ಳಿ, ಪ್ರೀತಿಯಿಂದ ಪಡೆದುಕೊಳ್ಳಿ, ಪ್ರೀತಿಯಿಂದ ಪಡೆದುಕೊಳ್ಳಿ, ಪ್ರೇಮದಿಂದ ಪಡೆದುಕೊಳ್ಳಿ. ಬಸವಣ್ಣ ನಿಮಗಾಗಿ ಬದುಕುದು, ಬುದ್ಧ ನಿಮಗಾಗಿ ಬದುಕುದು. ಮೂಢನಂಬಿಕೆಯಿಂದ ಮೊದಲು ಹೊರಗಡೆ ಬನ್ನಿ ನೀವು. ನಿಮಗಾಗಿ ಬಸವಣ್ಣ ಮೂಢನಂಬಿಕೆಯ ಬಗ್ಗೆ ಎಷ್ಟು ಹೇಳಿದರು ಸ್ವಾಮಿ. ನೋಡಿ, ನಾನು ಬಹಳ ಜನರು ನೋಡಿದ್ದೀನಿ, ಮೇಲ್ವರ್ಗದ ಹೆಣ್ಣು ಮಕ್ಕಳ ಮೇಲೆ ದೇವರೇ ಬರೋದಿಲ್ಲ. ಇವು ಕೆಳಗ್ ಕುಂತಿರ್ತಾರಲ್ರಿ, ಇವು ಕುಂತ ಕುಂತಲ್ಲ ಅವ್ಕಂತ. ಅದೇನ್ ದೇವ್ರು ನಿಮ್ಮನೆ ಬಾಕ್ಲಿಗೆ ನಿಂತವೆ, ನಾವು ಕಾಯ್ಕೊಂಡು ನಿಂತವೆ ನಾವು. ನಿಮ್ಮನೆ ಮೈ ಮೇಲೆ ನಿಮಗೆ ದೇವ್ರು ಯಾಕೆ ಬರ್ತದ? ನಿಮಗೆ ಯಾಕೆ ಬರ್ತದ ದೇವರು? ಯಾವ ಕಾರಣಕ್ಕಾಗಿ ದೇವರು ಬರ್ತದ? ನಿನ್ನ ಮೈ ಮೇಲೆ ದೇವರು ಬರೋದಿದ್ರೆ ನಿನಗೆ ಯಾಕೆ ಬಡತನ ಐತೆ? ಕಷ್ಟಕ್ಕೆ ದೇವರು ಪರಿಹಾರನೋ ದುಡಿಮೆ ಪರಿಹಾರನೋ? ಸರಿಯಾಗಿ ಹೇಳ್ರಿ. ಸುಳ್ಳು ಸುಳ್ಳು. ಕಷ್ಟಕ್ಕೆ ದೇವರು ಪರಿಹಾರನೋ ದುಡಿಮೆ ಪರಿಹಾರನೋ? ಕಷ್ಟಕ್ಕೆ ದೇವರು ಪರಿಹಾರ ಅಲ್ಲ, ನಿಮ್ಮ ದುಡಿಮೆ ಪರಿಹಾರ ಅನ್ನತಕ್ಕಂಥದನ್ನು ನೀವು ಬಹಳ ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬೇಕಾಗಿರ್ತಕ್ಕಂಥ. ದುಡಿದ್ರೆ ಮಾತ್ರ ದೇವರಿದ್ದಾನೆ ಅನ್ನತಕ್ಕಂಥ ಅರಿವಿರಬೇಕು ನಿಮಗೆ. ಕಷ್ಟಕ್ಕೆ ದೇವರು ಪರಿಹಾರ ಇದ್ದರೆ ಈ ಜಗತ್ತಿನಲ್ಲಿ ಯಾರು ಬಡವರು ಇರೋದಿಲ್ಲ, ಬಡವರು ಇರೋದಿಲ್ಲ. ಗಮನ ಇಡಬೇಕು. ಕಷ್ಟಕ್ಕೆ ದೇವರು ಪರಿಹಾರ ಆಗಿದ್ರೆ ಯಾರು ಬಡವರೇ ಇರ್ತಿರ್ಲಿಲ್ಲ ಇಲ್ಲಿ. ನಾಲೆಡ್ಜ್ ಚೆನ್ನಾಗಿರ್ಬೇಕು. ದುಡಿದ್ರೇನೆ ಮನುಷ್ಯನ ಬದುಕಿಗೆ ಹಣ ಇರಬೇಕು. ಹಣದಿಂದ ನಿನ್ನ ಕಷ್ಟ ಪರಿಹಾರ, ಶಿಕ್ಷಣದಿಂದ ನಿನ್ನ ಕಷ್ಟ ಪರಿಹಾರ, ನಿನ್ನ ಬದುಕಿನಿಂದ ನಿನ್ನ ಹೋರಾಟ ಪರಿಹಾರ ಅನ್ನತಕ್ಕಂಥ ಮಾತನ್ನ ಅಂಬೇಡ್ಕರ್ ಅವರು ಈ ಜಗತ್ತಿನಲ್ಲಿ ಮೊಟ್ಟ ಮೊದಲಿಗೆ ಹೇಳಿದ್ರು. ಶಿಕ್ಷಣ, ಹೋರಾಟ, ಸಂಘಟನೆ. ಶಿಕ್ಷಣ, ಸಂಘಟನೆ.
ಹೋರಾಟ. ಈಗ ನಡೆದಿರೋದು ಹೋರಾಟ ಇದು. ನಡೆದಿರೋದೇನು ಹೋರಾಟ ಇದು. ನಿಮಗೆ ಹೇಳಿದಲ್ಲ, ನಾನೊಂದು ಪ್ರಶ್ನೆ ಕೇಳ್ತೀನಿ. ದೇವರನ್ನ ಹಾವನ ದೇವರು ಅಂತ ನಂಬ್ತೀರಿ ಅಲ್ಲ? ಹಾವನ್ನ ದೇವರು ಅಂತ. ಹಾವು ದೇವರಾಗಿದ್ದರೆ ನಿಮಗೆ ಕಡಿದ್ರೆ ದೇವರ ಕಡದಾನ ಅಂತ ಹೇಳಿ ನೀವು ಸಾಯ್ಬೇಕು, ಹಾಸ್ಪಿಟ್ಲಿಗೆ ಹೋಗ್ಬೇಕು. ಆ ಈಗ ಅರ್ಥ ಆಯ್ತಾ? ಪರ್ಫೆಕ್ಟ್ ಅರ್ಥ ಆಯ್ತಾ? ನಿಮ್ಮ ದೇವರು ನಿಮ್ಮ ದೇವರು ಹಾವು ದೇವರಾಗಿದ್ದರೆ ದೇವರು ಕಡದಾನ ಅಂತ ಹೇಳಿ ನೀವು ಮನೇಲಿ ಇರ್ಬೋದಲ್ಲ. ಅದೊಂದು ವಿಷಜಂತು ಪ್ರಾಣಿ, ಅದು ಹಾವು, ಅದು ದೇವರಲ್ಲ ಅನ್ನತಕ್ಕಂಥ ಮಾತನ್ನು ಒಂಬೈನೂರು ವರ್ಷದ ಹಿಂದೆ ಬಸವಣ್ಣ ಹೇಳ್ತಾನಲ್ಲ. ಕಲ್ಲನಾಗರ ಕಂಡರೆ ಹಾಲನೆರೆ ಎಂಬರಯ್ಯ, ದಿಟಲನಾಗರ ಕಂಡರೆ ಕೊಲ್ಲು ಕೊಲ್ಲೆಂಬರಯ್ಯ, ಉಂಬುವ ಜಂಗಮ ಬಂದರೆ ನೆನೆನೆರೆ ಎಂಬರಯ್ಯ, ಉಣ್ಣದ ಲಿಂಗಕ್ಕೆ ಬೋಧವ ನೀಡಿ ಎಂಬರಯ್ಯ, ನಮ್ಮ ಕೂಡಲ ಸಂಗನ ಶರಣರ ಕಂಡು ಉದಾಸೀನವ ಮಾಡಿದರೆ ಕಲ್ಲ ತಾಗಿದ ಮಿಟ್ಟೆ ಅಂತಪ್ಪರಯ್ಯ ಅನ್ನತಕ್ಕಂಥ ಮಾತನ್ನು ಒಂಬೈನೂರು ವರ್ಷದಿಂದ ಹೇಳಿದನಲ್ಲ ಅಲ್ವಾ? ಈ ಸಮಾಜದೊಳಗಡೆ ನಿಮಗೆ ದೇವರು ಮತ್ತು ಧರ್ಮದ ಬಗ್ಗೆ ಸ್ಪಷ್ಟೀಕರಣ ಆಗಬೇಕು. ನಿಮ್ಮ ಹಣ ಉಳಿತದೆ, ನಿಮ್ಮ ದುಡ್ಡು ಉಳಿತದೆ. ಭಯದಿಂದ ಹೊರಗಡೆ ಬನ್ನಿ, ಭಯದ ವಾತಾವರಣದಿಂದ ಹೊರಗಡೆ ಬನ್ನಿ. ದೇವರು ಮತ್ತು ಧರ್ಮದ ಭಯದ ವಾತಾವರಣದಿಂದ ಬರ್ರಿ. ಧರ್ಮ ಅಂದ್ರೆ ಏನು? ಒಬ್ಬರ ಮನಸ್ಸು ನೋಯಿಸಬಾರ್ದು, ಒಬ್ಬರ ಮನೆ ಹಾಳು ಮಾಡಬಾರ್ದು, ಇದು ಧರ್ಮ. ಒಬ್ಬರ ಮನಸ್ಸು ನೋಯಿಸಬಾರ್ದು, ಒಬ್ಬರ ಮನೆ ಹಾಳು ಮಾಡಬಾರ್ದು, ಧರ್ಮ. ದೇವರಂದ್ರೆ ಏನು? ದೇವರಂದ್ರೆ ಏನು? ದೇವರಂದ್ರೆ ಹಣದ ತಂದೆ ತಾಯಿಗೆ ಮೋಸ ಮಾಡಲಾರದ ರೀತಿಯಲ್ಲಿ ಕಟ್ಟಿಕೊಂಡಿರುವ ಹೆಂಡತಿಯನ್ನು ಬಿಟ್ಟು ಪರಸ್ತ್ರೀಯರನ್ನೆಲ್ಲರನ್ನು ದೇವರು ಅಂತ ತಿಳ್ಕೊಂಡು ಹುಟ್ಟಿಸಿರುವ ಮಕ್ಕಳಿಗೆ ಶಿಕ್ಷಣವನ್ನು ಕೊಟ್ಟು ಅವರ ಬದುಕನ್ನ ಚೆನ್ನಾಗಿ ನೋಡ್ಕೊಳ್ತಾ ತಂದೆ ತಾಯಿಗೆ ಮೋಸ ಮಾಡಲಾರದೆ ಬದುಕು ಸಾಗಿಸಿದ್ರೆ ಇದಕ್ಕಿಂತ ದೊಡ್ಡ ದೇವರಿಲ್ಲ ಅನ್ನತಕ್ಕಂಥ ಭಾವ ನಿಮ್ಮಲ್ಲಿ ಬರಬೇಕಾಗಿರ್ತಕ್ಕಂಥ ಮಾತು. ಧರ್ಮ ಮತ್ತು ದೇವರು ಎರಡು ಸ್ಪಷ್ಟೀಕರಣ ಆಗಬೇಕು. ಧರ್ಮ ಅನ್ನೋದು ಬಹಳ ಸ್ಪಷ್ಟೀಕರಣ ಆಗಬೇಕು. ಬಹಳ ಜನರಿಗೆ ಧರ್ಮ ಅನ್ನೋದು ಸ್ಪಷ್ಟೀಕರಣ ಇಲ್ಲ. ಧರ್ಮ ಅಂತಂದ್ರೆ ಏನ್ ತಿಳಿದಾರ ಅಂತಂದ್ರ, ಈಗ ಹೇಳ್ತಾರೆ ಈ ದೇಶದೊಳಗೆ ಮಾತೃದೇವೋಭವ ಪಿತೃದೇವೋಭವ ಅಂತ ಹೇಳಿದ್ರು. ವೃದ್ಧಾಶ್ರಮಗಳು ಯಾಕಾದ್ರು? ತಂದೆ ತಾಯಿನ ನೋಡಲಾರದ ಮಕ್ಕಳು ಹುಟ್ಟೋದ್ರು ಈ ಜಗತ್ತಿನಲ್ಲಿ. ತಂದೆ ತಾಯಿಗೆ ಗೌರವ ಕೊಡಲಾರದ ಮಕ್ಕಳು ಹುಟ್ಟೋದು, ತಂದೆ ತಾಯಿನ ಕಾಲಲ್ಲಿ ಒದೆಯುವ ಮಕ್ಕಳು ಹುಟ್ಟಿದ್ರು. ಯಾವುದು ಧರ್ಮ? ಯಾವುದ್ರಿ ಧರ್ಮ? ಧರ್ಮ ಅನ್ನೋದೇ ಮಾನವೀಯತೆಯಲ್ಲ. ಧರ್ಮ ಅನ್ನೋದೇ ದಯವೇ ಧರ್ಮದ ಮೂಲವಲ್ಲ. ದಯಾ ಧರ್ಮಕ್ಕೆ ಮೂಲ ಅಂತ ಹೇಳಿದ್ರಲ್ಲ, ವಿಚಾರ ಮಾಡಬೇಕು. ಧರ್ಮ ಅಂದ್ರೆ ಇಷ್ಟೇ, ಒಬ್ಬರ ಮನಸ್ಸು ನೋಯಿಸಬೇಡ, ಒಬ್ಬರ ಮನೆ.
ಇದು ಧರ್ಮ. ದೇವರಂದ್ರೆ ಯಾರು? ಮೊದಲು ನಿನ್ನ ಹಡದ ತಂದೆ ತಾಯಿಗೆ ಗೌರವ ಕೊಡು. ನಿಮ್ಮ ಹಿರಿಯರು ಈ ಕೂತಿದಾರಲ್ಲ ಯುವಕರೇ, ನಿಮ್ಮ ಹಿರಿಯರು ಬಹಳ ಕಷ್ಟಪಟ್ಟಿದ್ದಾರೆ, ಬಹಳ ಕಷ್ಟಪಟ್ಟಿದ್ದಾರೆ. ಎಷ್ಟು ಕಷ್ಟಪಟ್ಟಿದ್ದಾರೆ ಅಂದ್ರೆ ಮನೆಗಳಿಗೆ ಹೋಗಿ ಕೂಲಿ ನಾಲಿ ಮಾಡಿ ಅವರು ಕೊಟ್ಟ ಹಣವನ್ನು ತೆಗೆದುಕೊಂಡು ಬಂದು ನಿನ್ನನ್ನು ದೊಡ್ಡವರು ಮಾಡಿದ್ದಾರೆ. ನೀವೊಂದು ನೂರು ವರ್ಷದ ಹಿಂದೆ ದಲಿತರನ್ನು ನೋಡಬೇಕು, ಎಷ್ಟು ಕಷ್ಟದ ಜೀವನ. ಗುಡಿ ಒಳಗಡೆ ಬಿಟ್ಕೋತಿರ್ಲಿಲ್ಲ ಅವರನ್ನ, ದೇವರಿದ್ದಾನೆ ಅಂತ ಹೇಳ್ತಾನೆ. ಮುಟ್ಟಿಸ್ಕೋತಾ ಇರಲಿಲ್ಲ, ಧರ್ಮ ಇದ್ದಾನೆ ಅಂತ ಹೇಳ್ತಾನೆ ಅವನು. ಹಾ, ದೇವಸ್ಥಾನದ ಗುಡಿ ಒಳಗಡೆ ಪ್ರವೇಶ ಇಲ್ಲ, ಹೊರಗಡೆ ನಿಂತ್ಕೊಳ್ಬೇಕು, ಕೆರೆಯ ಭಾಗದಲ್ಲಿ ನಿಂತ್ಕೊಂಡಿರಬೇಕು. ಕುಡಿಯ ನೀರು ಕೇಳಿದ್ರೆ ಉತ್ತಮರು ಬಂದು ನೀರು ತುಂಬಿಸಿ ಹಾಕದ ಮೇಲೆ ನೀರು ತಗೊಂಡು ಹೋಗಬೇಕು. ಯಾವುದು ಧರ್ಮ, ಯಾವುದು ದೇವರು? ಅಜ್ಞಾನದಿಂದ ಮಾತನಾಡಬೇಡ್ರಿ, ಅಜ್ಞಾನದಿಂದ ಪ್ರತಿಪಾದಿಸಬೇಡ್ರಿ, ಸ್ಪಷ್ಟೀಕರಣ ಮಾಡ್ಕೊಳ್ಳಿ. ಅಜ್ಞಾನದಿಂದ ಪ್ರತಿಪಾದನೆ ಮಾಡಬೇಡ್ರಿ. ಮೊದಲು ದೇವರು ಮತ್ತು ಧರ್ಮ ಯಾವುದು ಅಂತ ತಿಳಿದುಕೊಳ್ಳಿ. ದೇವರು ಯಾವುದು, ಧರ್ಮ ಯಾವುದು, ಇದು ಸ್ಪಷ್ಟೀಕರಣ ಮಾಡ್ಕೊಳ್ಳಿ. ಈ ಮೈ ಮೇಲೆ ದೇವರು ಬರೋದು ಸುಳ್ಳು ಅನ್ನತಕ್ಕಂಥದ್ದನ್ನು ತೀರ್ಮಾನ ಮಾಡ್ಕೊಳ್ರಿ. ಈ ಭಾಗದಲ್ಲಿ ಯಾರಾದ್ರೂ ಮೈ ಮೇಲೆ ದೇವರು ಬರ್ತಾ ಇದ್ರೆ, ನನಗೆ ಇಷ್ಟೊತ್ತು ಆಸ್ತಿ ಇರೋರು ಒಬ್ರು ಸಿಕ್ಕಿರ್ಲಿಲ್ಲ ವೇದಿಕೆ ಮೇಲೆ, ಈಗ ಬಂದಾರ ರೊಕ್ಕ ಇರೋ ಆಸ್ತಿ ಇರೋರು. ಈ ಭಾಗದಲ್ಲಿ ಏನಾದ್ರೂ ಮೈ ಮೇಲೆ ದೇವ್ರು ಬರೋರು ಯಾರು ಇದ್ರೆ ಇವ್ರ ಆಸ್ತಿ ಎಲ್ಲ ಬರೆದು ಬಿಡ್ತೀನಿ ಬಿ ಸಿ ಪಾಟೀಲ್. ಆ ಮೈ ಮೇಲೆ ದೇವ್ರು ಬರೋದು ಹೇಳ್ಬೇಕು. ಪಾಕಿಸ್ತಾನ ಬಾರ್ಡರ್ ಎಲ್ಲೆಲ್ಲಿ ಭಯೋತ್ಪಾದಕರಿದ್ದಾರೆ ಅಂತ. ದೇವರಲ್ಲ ಅದು, ಅಲ್ವಾ? ಅಲ್ವಾ? ನಿಮಗೆ ದಲಿತ ಸಮುದಾಯದವರಿಗೆ ಅಜ್ಞಾನ ಹೋಗಬೇಕು, ಮುಗ್ಧತೆ ಇದೆ, ಅಜ್ಞಾನ ಹೋಗಬೇಕು, ಭಯ ಇದೆ ಧರ್ಮದಿಂದ. ಆ ಧರ್ಮ ಅಂದ್ರೆ ಏನು ಅಂತ ತಿಳುವಳಿಕೆ ಬರಬೇಕು. ಅಜ್ಞಾನ ಹೋಗಬೇಕು, ಮೂಢನಂಬಿಕೆ ಹೋಗಬೇಕು, ಅಂಧಶ್ರದ್ಧೆ ಹೋಗಬೇಕು. ಬಹಳ ಸಮಾಧಾನದಿಂದ ಸಾಗಬೇಕು, ನೀವು ಬಹಳ ಸಮಾಧಾನದಿಂದ ಸಾಗಬೇಕು. ಮೊದಲಿಂದನೂ ಬಂದಿದ್ದೀರಿ, ಮುಂದೂ ಹಾಗೆ ಬರಬೇಕು. ಹಾಗಂತ ಹೇಳಿದ್ರೆ ಒಪ್ಕೊಳ್ಬೇಕು ಅಂತಲ್ಲ, ಪ್ರಶ್ನೆ ಕೇಳುವ ಹಕ್ಕು ಇಟ್ಕೋಬೇಕು. ಪ್ರಶ್ನೆ ಕೇಳುವ ಹಕ್ಕು ಇಟ್ಕೋಬೇಕು. ಪ್ರಶ್ನೆ ಕೇಳುವ ಹಕ್ಕಿರ್ಬೇಕು. ಪ್ರಶ್ನೆಗೆ ಉತ್ತರವನ್ನು ಪಡೆದುಕೊಂಡ ಮೇಲೆ ಬದುಕುವ ಜೀವನ ಇರಬೇಕು. ಸ್ವಾಮಿ ಅಂಬೇಡ್ಕರ್ ಅವರು ಯಾವ ದೇಶದ ರಾಜರಲ್ಲ, ಯಾವ ದೇಶದ ರಾಜರಲ್ಲ, ಶ್ರೀಮಂತರಲ್ಲ, ಬಹಳ ದೊಡ್ಡ ಬಂಡವಾಳ ಇದ್ದವರಲ್ಲ, ಬೇಕಾದಷ್ಟು ಆಸ್ತಿ ಇದ್ದವರಲ್ಲ, ಯಾವುದು ಇರಲಾರದಂತವರು ಸ್ವಾಮಿ ಅಂಬೇಡ್ಕರ್ ಅವರ ಜೀವನ ಒಂದೊಂದ್ಸಲ ಓದ್ಬಿಟ್ರೆ ನೋವಾಗುತ್ತೆ. ಮಗ ತೀರ್ಕೊಂಡಿರ್ತಾನೆ ಸ್ವಾಮಿ, ಮಗ ತೀರ್ಕೊಂಡಿರುವಂತ ಸಂದರ್ಭದಲ್ಲಿ ಹೆಣದ ಸಂಸ್ಕಾರಕ್ಕೆ ಒಂದಿಷ್ಟು ಹಣ ಬೇಕು ಅಂತ ಜೋಬಿನಲ್ಲಿ ಕೈ ಹಾಕಿ ತೆಗೆದ್ರೆ ಹಣ ಸಿಗೋದಿಲ್ಲ, ಒಂದು ಪುಡಿಗಾಸು ಸಿಗೋದಿಲ್ಲ ಅಂಬೇಡ್ಕರ್ ಕೈಯಲ್ಲಿ. ಹೆಣದ ಮೇಲೆ ಹಾಕ್ಲಿಕ್ಕೆ ಒಂದು ಹೊಸ ಬಟ್ಟೆ ಇಲ್ಲ. ಅಳ್ತಾ ಕೂತಿರುವಂತ ಸಂದರ್ಭದಲ್ಲಿ ಅಂಬೇಡ್ಕರ್ ಅವರ ಮನೆಯವರೆಲ್ಲರೂ ಕೂತಿರುವಂತ ಸಂದರ್ಭದಲ್ಲಿ ಒಳಗಡೆ ಹೋಗಿ ಅಂಬೇಡ್ಕರ್ ಅವರ ಧರ್ಮಪತ್ನಿ ಯಾರು, ರಮಾಬಾಯಿ ತನ್ನ ಸೀರೆಯನ್ನು ಹರಿದುಕೊಂಡು ಬಂದು ಆ ಮಗುವಿನ ಮೇಲೆ ಹಾಸಿ ಹೆಣವನ್ನು ತೆಗೆದುಕೊಂಡು ಹೋಗಿ ತನ್ನ ಮಗನನ್ನ ಮಣ್ಣಕ್ಕೆ ಮಾಡಿಕೊಟ್ಟು ಬಂದಂತ ಅಂಬೇಡ್ಕರ್ ಅವರ ಮನಸ್ಥಿತಿ ಎಷ್ಟು ದೊಡ್ಡದಿರ್ಬೋದು ವಿಚಾರ ಮಾಡಿ. ಈ ದೇಶದೊಳಗಡೆ ಅಂಬೇಡ್ಕರ್ ಅವರಿಗೆ ಮದುವೆ ಮಾಡಿಕೊಳ್ಳೋದಕ್ಕೊಂದು ನೆಲೆ ಸಿಗಲಿಲ್ಲ. ರಾತ್ರಿ ಹನ್ನೆರಡು ಗಂಟೆಗೆ ಮೀನಿನ ಮಾರ್ಕೆಟಿನ ಮಧ್ಯದಲ್ಲಿ ಮದುವೆ ಆಗ್ತದೆ ಸ್ವಾಮಿ ಅಂಬೇಡ್ಕರ್ ಅವರು. ಓದಬೇಕು ಅವ್ರ ಅಂಬೇಡ್ಕರ್ ಪುಸ್ತಕಗಳನ್ನು, ಅಂಬೇಡ್ಕರ್ ಭಾಷಣಗಳನ್ನು ಓದಬೇಕು. ಅಂಬೇಡ್ಕರ್ ಏನು ಮಾಡಿದ್ರು, ಈ ಸಮಾಜಕ್ಕೆ ಏನು ಮಾಡಿದ್ರು, ಈ ಜನಾಂಗಕ್ಕೆ ಏನು ಮಾಡಿದ್ರು, ಈ ಜನಾಂಗದ ಒಳಗಡೆ ಬದುಕಿರ್ತಕ್ಕಂಥವ್ರಿಗೆ ಎಂತ ಕೆಲಸ ಕಾರ್ಯಗಳನ್ನು ಮಾಡಿದ್ರು. ಅವರು ರಾಜರಾಗಿರ್ಲಿಲ್ಲ, ಅವರ ಕೈಯಲ್ಲಿ ಕತ್ತಿರ್ಲಿಲ್ಲ, ಅವರ ಕೈಯಲ್ಲಿ ಆಸ್ತಿ ಇರ್ಲಿಲ್ಲ, ಅವರ ಕೈಯಲ್ಲಿ ಯಾವುದೇ ಒಂದು ರಾಜಕಾರಣದ ಅಸ್ತ್ರ ಇರಲಿಲ್ಲ. ಆದರೆ ಅವರು ಓದಿರುವಷ್ಟು ಪುಸ್ತಕ ಈ ಜಗತ್ತಿನಲ್ಲಿ ಯಾರೂ ಓದಲಿಲ್ಲ. ಏನು ಪುಸ್ತಕ ಓದಿದ್ರಿ? ಲಂಡನ್ ಒಳಗಡೆ ಇರ್ತಕ್ಕಂಥ ಲೈಬ್ರರಿ ಒಳಗಡೆ ಪುಸ್ತಕದ ಹುಳು ಆದರು. ಅವರು ಓದಿರುವ ಎಲ್ಲ ಪುಸ್ತಕಗಳನ್ನು ಇವತ್ತು ಅಂಬೇಡ್ಕರ್ ಓದಿರುವ ಪುಸ್ತಕ ಅಂತ ಸಿಗ್ನೇಚರ್ ಮಾಡಿ ಇಟ್ಟಿದ್ದಾರೆ ಲೈಬ್ರರಿ ಒಳಗಡೆ. ಇಂತಹ ಅಂಬೇಡ್ಕರ್ ಅವರು ಕತ್ತಿ ಇರಲಾರದವರು, ಆಸ್ತಿ ಇರಲಾರದವರು, ರಾಜನಾಗಿರಲಾರದವರು, ಜಾತಿಯಿಂದ ಕೀಳಾಗಿರ್ತಕ್ಕಂತಹ ಮನೋಭಾವನೆಯಲ್ಲಿ ನಾವಿರುವಂತಹ ಸಂದರ್ಭದಲ್ಲಿ ಇಂತಹ ಅಂಬೇಡ್ಕರ್ ಏನು ಮಾಡಿದ್ರು ಅಂದ್ರೆ ಈ ಸಮಾಜದಲ್ಲಿ ಏನೂ ಮಾಡಲಿಲ್ಲ. ಕತ್ತಿಯಿಂದ ಮಾಡಲಾರದ ಕೆಲಸ ಒಂದು ಪೆನ್ನಿನಿಂದ ಸಂವಿಧಾನದ ಮುಖಾಂತರ ಈ ದೇಶದ ಭವಿಷ್ಯವನ್ನು ಬದಲಾಯಿಸಿದ್ರು ಅನ್ನತಕ್ಕಂಥದ್ದನ್ನು ಕಾಣಬೇಕು. ಒಂದು ಪೆನ್, ಒಂದು ಪೆನ್, ಒಂದು ಪೆನ್ನು ಅಂಬೇಡ್ಕರ್ ಅಂದ್ರೆ ಅದು ಪ್ರಾಮಾಣಿಕತೆಯ ಶಾಹಿ, ಪ್ರಾಮಾಣಿಕತೆಯ ಎಣ್ಣೆ ಅದು ಅಂಬೇಡ್ಕರ್. ಪ್ರಾಮಾಣಿಕತೆ ಅದು. ಆ ಪೆನ್ ಹೀಗೆ ಬರೀ ಬರೀ ನಿಮಗಷ್ಟೇ ಅಲ್ಲ, ದಲಿತರಿಗಷ್ಟೇ ಮೀಸಲಾತಿ ಕೊಟ್ಟಿಲ್ಲ. ನನ್ನಂತವನು ಇವತ್ತು ಮುಕ್ತವಾಗಿ ಮಾತನಾಡಬೇಕಂದ್ರೆ ಆ ಸಂವಿಧಾನವೇ, ಆ ಸಂವಿಧಾನವೇ. ಯಾರ ಮನೆಯಲ್ಲಿ ಕಳ್ಳತನ ಆದ್ರೆ ಅದಕ್ಕೆ ಏನು ಕೇಸ್ ಬೇಕು ಅನ್ನೋದು ಸಂವಿಧಾನ. ರೋಡಿನಲ್ಲಿ ಆಕ್ಸಿಡೆಂಟ್ ಆದ್ರೆ ಅದಕ್ಕೆ ಬೇಕಾಗಿರ್ತಕ್ಕಂಥದ್ದು ಸಂವಿಧಾನ. ದಲಿತರೇ, ನೀವು ಮೀಸಲಾತಿ ದಲಿತರಾಗಬೇಕು. ನಾನು ಒಬ್ಬನೇ ಹೇಳೋದು ಈ ಮಾತು, ನೀನು ಯಾರು ಹೇಳಕ್ಕಾಗಲ್ಲ. ಮೀಸಲಾತಿಯ ದಲಿತರಾಗಿದ್ದೀರಿ, ಶಿಕ್ಷಣ ಮತ್ತು ವ್ಯವಸ್ಥೆಯನ್ನು ಬಳಸ್ಕೊಂಡ್ರಿ, ಅಂಬೇಡ್ಕರ್ ವಿಚಾರಧಾರೆಗಳನ್ನ ದಾರಿಯಲ್ಲೇ ಬಿಟ್ರಿ, ಬುದ್ಧನ ವಿಚಾರವನ್ನ ದಾರಿಯಲ್ಲೇ ಬಿಟ್ರಿ, ಬಸವಣ್ಣನ ವಿಚಾರವನ್ನ ದಾರಿಯಲ್ಲೇ ಬಿಟ್ರಿ. ಏನು ತಪ್ಪು ಮಾಡಿದ್ರು ಅಂತ ಹೇಳಿ ಬಸವಣ್ಣನವರನ್ನ ಹೊರಗಡೆ ಹಾಕಿದ್ರು. ರಾತ್ರಿ ಹನ್ನೆರಡು ಗಂಟೆಗೆ ಓಡಿಸಿದ್ರು ಸ್ವಾಮಿ. ಹರಳಯ್ಯ ಮಧುರಸರ ಮಕ್ಕಳ ಮದುವೆ ಮಾಡಿದಕ್ಕಾಗಿ ಓಡಿಸಿದ್ರ? ಹರಳಯ್ಯನ ಮನೆಯಲ್ಲಿ ಊಟ ಮಾಡಿದಕ್ಕಾಗಿ ಓಡಿಸಿದ್ರ? ಮಾದಾರ ಚೆನ್ನಯ್ಯನಿಗೆ ಲಿಂಗ ಕಟ್ಟಿದಕ್ಕಾಗಿ ಓಡಿಸಿದ್ರ?
ಎದಕ್ಕಾಗಿ ಓಡಿಸಿದ್ರಿ ಸ್ವಾಮಿ? ಒಂಬೈನೂರು ವರ್ಷದ ಹಿಂದೆ ಏನು ತಪ್ಪು ಮಾಡಿದ ಬಸವಣ್ಣ? ಹನ್ನೆರಡು ಗಂಟೆಗೆ ಓಡಿಸಿದ್ರಿ, ಬುದ್ಧನ ಈ ದೇಶದಿಂದ ಓಡಿಸಿದ್ರು. ಇವತ್ತು ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕು. ನನ್ನ ಭಾಷಣ ಬಹಳ ಸ್ಪೀಡ್ ಇರ್ತದೆ, ಅಷ್ಟೇ ಕಠೋರ ಇರ್ತದೆ, ಅಷ್ಟೇ ವಾಸ್ತವಿಕ ಸತ್ಯ ಇರ್ತದೆ, ಅಷ್ಟೇ ಈ ದೇಶದ ಬದಲಾವಣೆ ಆಗಬೇಕು ಅನ್ನತಕ್ಕಂಥ ಬಯಕೆಯೂ ನನ್ನಲ್ಲಿ ಇರ್ತದೆ. ಬದಲಾವಣೆ ಆಗಬೇಕು ಅನ್ನತಕ್ಕಂಥ ಬಯಕೆ ಇರ್ತದೆ. ಬಹಳ ಅಮೂಲ್ಯವಾದ ಚಿಂತನೆಗಳು ಈ ವೇದಿಕೆಯಲ್ಲಿ ಆಗಿದೆ. ಇವೆಲ್ಲರೂ ಸಹ ರಾಜಕಾರಣಿಗಳು ಕೊಡುವ ಸವಲತ್ತನ್ನು ತೆಗೆದುಕೊಳ್ತೀರಿ, ಪಡೆದುಕೊಳ್ರಿ, ಬೇಡ ಅನ್ನಲ್ಲ. ಆದ್ರೆ ನಾನೊಂದು ಕಡೆ ಹೋಗಿದ್ದೆ, ಬಹಳ ಜನರು ಏನೋ ಒಂದಿಷ್ಟು ರಾಜಕಾರಣಿಗಳು ಕೊಟ್ಟಂತ ಹಣಕ್ಕೆ ನಮ್ಮ ದೇವರು ನಮ್ಮ ದೇವರು ಅಂತೀರಿ. ಅದು ನಿಮ್ಮ ಭಾವನೆ ಇರ್ಬೋದು, ಆದರೆ ನಿಮ್ಮ ಬದುಕಿಗೆ ಬದಲಾವಣೆ ಕೊಟ್ಟಂತ ದೇವರು ಅಂಬೇಡ್ಕರನ್ನ ಬದ್ದು ಮರಿಬೇಡ್ರಿ ಅನ್ನತಕ್ಕಂಥ ಮಾತನ್ನು. ಆ ನಿಮ್ಮ ಬದುಕನ್ನು ಬದಲಾವಣೆ ಮಾಡಿರುವಂತ ಅಂಬೇಡ್ಕರ್ಗೆ ಮೋಸ ಮಾಡಬೇಡ್ರಿ, ಎಂದೂ ಮೋಸ ಮಾಡಬೇಡ್ರಿ. ಜಗಜೀವನ್ ರಾಮ್ಗೆ ಮೋಸ ಮಾಡಬೇಡ್ರಿ. ಕೇವಲ ಮೀಸಲಾತಿ ಆಗಬೇಡ್ರಿ, ಅಟ್ರಾಸಿಟಿ ಕೇಸಿಗಾಗಿ ಸೀಮಿತ ಆಗಬೇಡ್ರಿ. ನೀವು ಶಿಕ್ಷಣಕ್ಕೆ ಬನ್ನಿ, ಹೋರಾಟಕ್ಕೆ ಬನ್ನಿ, ಬದುಕು ಕಟ್ಟಲಿಕ್ಕೆ ಬನ್ನಿ, ಹೊಲದಲ್ಲಿ ದುಡೀರಿ, ವ್ಯಸನದಿಂದ ವಿಮುಕ್ತರಾಗ್ರಿ, ವ್ಯಸನದಿಂದ ವಿಮುಕ್ತರಾಗ್ರಿ, ಮನೆಯನ್ನು ಸ್ವಚ್ಛ ಇಟ್ಕೊಳ್ರಿ, ಈ ಅಂಧಶ್ರದ್ಧೆಯಿಂದ ದೂರ ಬನ್ನಿ.